ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಆ ಭಕ್ತರಿಗೆ ಯಾವ ರೀತಿ ನೀವು ಸಕಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀರಿ ಇಲಾಖೆ ವತಿಯಿಂದ?
ನಾವು ನಿನ್ನೆ ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮೊನ್ನೆ ರಾತ್ರಿ ನಮಗೆ ಸ್ವಲ್ಪ ಮಾಹಿತಿ ಬಂತು. ನಿನ್ನೆ ಬೆಳಿಗ್ಗೆ ಸ್ವಲ್ಪ ಕನ್ಫರ್ಮೇಷನ್ ಆದ ನಂತರ ಅವರು ಬೆಳಗಾವಿಯಿಂದ ಬಿಡ್ತಾರೆ, ಹನ್ನೆರಡು ಗಂಟೆಗೆ ಬೆಳಗಾವಿಯಿಂದ ಬಿಟ್ಟಿದ್ರು. ನಾವು ನಿನ್ನೆ ಬೆಳಿಗ್ಗೆಯಿಂದ ಆರು ಗಂಟೆಯಿಂದ ನಾವೆಲ್ಲ ನಮ್ಮದು ಟೀಮ್ ಪೂರ್ತಿ ಎಲ್ಲ ಬಂದಿದೆ. ಎಲ್ಲ ರೀತಿ ಬ್ಯಾರಿಕೇಡಿಂಗ್ ಮಾಡಿದ್ದೀವಿ. ಹೆಂಗಸರು ಬೇರೆ ದಾರಿಯಿಂದ ಹೋಗಬೇಕು, ಗಂಡಸರು ಬೇರೆ ದಾರಿಯಿಂದ ಹೋಗಬೇಕು. ಅದಕ್ಕೆ ನಾವೆಲ್ಲ ಸುವ್ಯವಸ್ಥೆ ಮಾಡಿದ್ದೀವಿ. ಈಗ ತಾವು ನೋಡೋ ಪ್ರಕಾರ ಎಲ್ಲರೂ ಹೋಗ್ತಾ ಇದ್ದಾರೆ, ಏನೂ ಸಮಸ್ಯೆ ಇಲ್ಲ. ಆರಾಮ ಆರಾಮಾಗಿ ಹೋಗಿ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ. ಅವ್ರ ಮನಸ್ಸು ಭಾವನಾ ಪ್ರಕಾರ ಅವರು ಶಕ್ತಿ ಅಜ್ಜ ಅವರಿಗೆ ಹೋಗಿ ದರ್ಶನ ಮಾಡಿ ಆರಾಮಾಗಿ ಹೋಗಬೇಕು ಅಂತ ಆ ಥರ ನಾವು ಅನುಕೂಲ ಮಾಡಿದ್ದೀವಿ. ಇದೇ ರೀತಿ ಊಟ ಪ್ಲೇಸಲ್ಲಿ ಏನು ಬಂದೋಬಸ್ತ್ ಆಗಬೇಕು ಅದನ್ನು ಕೂಡ ಮಾಡಿದ್ದೀವಿ. ಎಲ್ಲ ಕಡೆ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಕೂಡ ಆರ್ಗನೈಸರ್ಸ್ ಅವರು, ಇವ್ರ ಮನೆ ಇವರು ಏನಿರ್ತಾರೆ ಕಮಿಟಿ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಪೂರ್ತಿ ಟೀಮ್ ಕೂಡ ನಿನ್ನೆ ಬೆಳಿಗ್ಗೆಯಿಂದ ಅಲ್ಲೇ ಇದ್ದೀವಿ. ನಿನ್ನೆ ಫುಲ್ ಡೇ ಡ್ಯೂಟಿ ಮಾಡಿದ್ದೀವಿ, ರಾತ್ರಿ ಬೇರೆ ಶಿಫ್ಟ್ ಹಾಕಿದ್ದೀವಿ. ಇವತ್ತು ಕೂಡ ನಾವು ಮತ್ತೆ ಡೇ ಶಿಫ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಆ, ನಮ್ಮ ಪೊಲೀಸ್ ಇಲಾಖೆದು ಸಹಕಾರ ಯಾವಾಗಲೂ ಇದ್ದೇ ಇರುತ್ತೆ. ಪಬ್ಲಿಕ್ಗೆ ಅನುಕೂಲ ಆಗಬೇಕು, ಯಾವುದು ಅನುಮತಿ ಆಗಬಾರದು, ಪ್ಲಸ್ ಬೆಸ್ಟ್ ಯಾವ ರೀತಿ ಅವ್ರದ್ದು ಫ್ಯಾಮಿಲಿ ಅವ್ರದ್ದು ಏನು ವಿಶೇಷ ಇದೆ ಆ ಪ್ರಕಾರ ವಿಧಿವಿಧಾನ ಪ್ರಕಾರ ಅವ್ರದ್ದು ಅಂತ್ಯಕ್ರಿಯೆ ಆಗಬೇಕು. ಅದಕ್ಕೆ ನಾವು ಸಹಕಾರ ಇದ್ದೇ ಇರುತ್ತೆ. ನನ್ನ ಲೆಕ್ಕ ಪ್ರಕಾರ ಈಗ ಆರಾಮಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ. ಮೋರ್ ದೆನ್ ಒನ್ ಒನ್ ಒಂದೂವರೆ ಲಕ್ಷ ಎಲ್ಲ ಜನ ಇವತ್ತು ಬಂದಿದ್ದಾರೆ. ನಿನ್ನೆ ಕೂಡ ಸ್ವಲ್ಪ ಜನ ಬಂದಿದ್ದರು. ದರ್ಶನ ಮಾಡೋಕ್ಕೆ ನಾವು ಅನುಕೂಲ ಮಾಡಿದ್ದೀವಿ, ಎಲ್ಲರೂ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ. ಇನ್ನು ನಾಲ್ಕು ಗಂಟೆಗೆ ಅವರು ಟೈಮ್ ಕೊಟ್ಟಿದ್ದಾರೆ ಫ್ಯಾಮಿಲಿ ಅವರು ಮತ್ತೆ ಬರ್ತಾರೆ ಆ ಟೈಮಲ್ಲಿ.
ಮಹಿಳೆಯರಿಗೆ ಪ್ರತ್ಯೇಕವಾದಂಥ ಏನಾದರೂ ವ್ಯವಸ್ಥೆ, ಅಂತ್ಯಕ್ರಿಯೆ ಏನಾದರೂ
ಸೆಪ್ರೇಟ್ ಆಗಿ ಸೆಪ್ರೇಟ್ ಆಗಿ ಮಾಡಿದ್ದೀವಿ. ಮಹಿಳೆ ಅವರಿಗೆ ಸೆಪ್ರೇಟ್ ಆಗಿ, ಗಂಡಸ ಜೆಂಟ್ಸ್ ಅವರಿಗೆ ಸೆಪ್ರೇಟ್ ಆಗಿ ಲೈನ್ ಮಾಡಿಸಿದ್ದೀವಿ. ಅಲ್ಲಿ ತಾವು ಅಲ್ಲಿ ಮೇನ್ ಸ್ಟೇಜ್ ಪಕ್ಕ ನೋಡಿದ್ರೆ ಕೂಡ ನಾವು ವಿ ಐ ಪಿಗೆ ಬೇರೆ ದ- ಮಾಡಿದ್ದೀವಿ, ಫ್ಯಾಮಿಲಿ ಅವರಿಗೆ ಬೇರೆ ಮಾಡಿದ್ದೀವಿ. ಪಬ್ಲಿಕ್ ಬಡ ಪಬ್ಲಿಕ್ ಅವರಿಗೆ ಕೂಡ ಮಕ್ಕಳಿಗೆ ಮಹಿಳೆ ಅವರಿಗೆ ಸೆಪ್ರೇಟ್ ಆಗಿ ಮಾಡಿದ್ದೀವಿ, ಜೆಂಟ್ಸ್ ಅವರಿಗೆ ಸೆಪ್ರೇಟ್ ಆಗಿ ಮಾಡಿದ್ದೀವಿ. ಇಲ್ಲಿ ಆರಾಮ ಆರಾಮಾಗಿ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ. ಯಾವುದು ಹಾಡಿ ಬಡಿ ಇಲ್ಲ, ಧಕ್ಕಾಮುಕ್ಕಿ ಇಲ್ಲ ಅಂತ ಏನೂ ಇಲ್ಲ.
ಯಾವುದೇ ನೂಕು ನುಗ್ಗಲು ಯಾವುದೇ ಯಾವುದೇ
ಆ ಥರ ಏನು ಅವರು ಅವ್ರ ಫೀಲಿಂಗ್ ಇಂದ ಮನಸ್ಸು ಭಾವನೆಯಿಂದ ಬರ್ತಾರೆ, ಸ್ವಲ್ಪ ಅವರು ಇಮೋಷನಲ್ ಇರ್ತಾರೆ, ಅದು ಬಿಟ್ಟು ಬೇರೆ ಯಾವುದೂ ಇಲ್ಲ.
ಯಾವುದೇ ಗಲಾಟೆ ಗಲಾಟೆ
ಸರ್, ಸಚಿವರು ಬರೋ ಯಾರೋ ಸಾಧ್ಯತೆ ಇದೆ ಸರ್? ಯಾರೋ ಸಚಿವರು ಬರೋ ಸಾಧ್ಯತೆ ಇದ್ದಾರೆ?
ಮಿನಿಸ್ಟ್ರಿಗೆ ಮಿನಿಸ್ಟರ್ ಯಾರಾದರೂ?
ಮಿನಿಸ್ಟರ್ ಬರೋ.
ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಬರ್ತಾ ಇದ್ದಾರೆ, ಮಿನಿಸ್ಟರ್ ಅವರು ಬರ್ತಾರೆ. ಬೇರೆ ಅವರಿಗೆ ತುಂಬಾ ಅಭಿಮಾನಿಗಳು ಇರ್ತಾರೆ, ಅವರು ಬರ್ತಾ ಇದ್ದಾರೆ. ಈಗಾಗಲೇ ವಿ I ಪಿಗಳು ತುಂಬಾ ಜನ ನಿನ್ನೆ ಕೂಡ ಬಂದಿದ್ರು, ಇವತ್ತು ಕೂಡ ಬರ್ತಾ ಇದ್ದಾರೆ.
Thank you sir.